ನಮಸ್ಕಾರ, PV news PEOPLE'S VOICEಗೆ ಸ್ವಾಗತ. ನಗರಸಭೆ ವತಿಯಿಂದ ಮಹಾತ್ಮ ಗಾಂಧಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿರವರ ಜಯಂತಿಯನ್ನು ಆಚರಿಸಲಾಯಿತು. ಈ ವೇಳೆ ನಗರಸಭೆ ಕಾರ್ಯಾಲಯದಲ್ಲಿ ನಗರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ನಗರಸಭೆಯ ಸದಸ್ಯರೆಲ್ಲರೂ ಸೇರಿ ಪುಷ್ಪನಮನವನ್ನು ಸಲ್ಲಿಸಿ ಜಯಂತಿಯನ್ನು ವಿಶಿಷ್ಟವಾಗಿ ಆಚರಿಸಿದರು. ರಸ್ತೆ ಬದಿಯಲ್ಲಿರುವ ಕಸವನ್ನು ಸ್ವಚ್ಛ ಮಾಡುವ ಮೂಲಕ ಕೀಟನಾಶಕಗಳನ್ನು ಸಿಂಪಡಿಸಿ, ಜಾಗದ ಮೇಲೆ ರಂಗೋಲಿ ಹಾಕಿ, ಅದರ ಮೇಲೆ ಪುಷ್ಪಾಲಂಕಾರ ಮಾಡಿ ಅಲ್ಲಿ ಓಡಾಡುತ್ತಿದ್ದ ಜನರಿಗೆ ನಗರಸಭೆಯ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಪುಷ್ಪವನ್ನು ಕೊಟ್ಟು ಸ್ವಚ್ಛತೆಯ ಬಗ್ಗೆ ಅರಿವು ಮೂಡಿಸಿದರು. ಈ ವೇಳೆ ನಿಮ್ಮ ಮನೆಗೆ ಬರುವಂತಹ ಕಸದ ವಾಹನಕ್ಕೆ ಕಸವನ್ನು ನೀಡಿ, ರಸ್ತೆ ಬದಿಯಲ್ಲಿ ಹಾಕಬೇಡಿ ಎಂದು ತಿಳಿಸಿದರು. ಈ ಸ್ವಚ್ಛತೆ ಕಾರ್ಯವನ್ನು ಪ್ರತಿದಿನ ಪ್ರತಿ ವಾರ್ಡ್ನಲ್ಲಿ ಎಲ್ಲಿ ಕಸವು ಹೆಚ್ಚಾಗಿ ಇರುತ್ತದೆಯೋ ಆ ಜಾಗಗಳನ್ನು ಗುರುತಿಸಿ ಸ್ವಚ್ಛ ಮಾಡುತ್ತೇವೆ ಮತ್ತು ಇನ್ನು ಮುಂದಿನ ದಿನಗಳಲ್ಲಿ ಆ ಜಾಗದಲ್ಲಿ ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಿ ಕಸ ಹಾಕುವವರ ಮೇಲೆ ದಂಡವನ್ನು ವಿಧಿಸುತ್ತೇವೆ ಎಂದು ಅಧ್ಯಕ್ಷರಾದ ಗಜೇಂದ್ರರವರು ತಿಳಿಸಿದರು.
ಕ್ಯಾಮ್ರಾನ ಹ್ಯಾಂಗ್ ಮಾಡೋದಕ್ಕೆ ಪೋಲ್ ಇದೆ.
ಇದೇ ವೇಳೆ ಮಾತನಾಡಿದ ಉಪಾಧ್ಯಕ್ಷರಾದ ನಾಗರಾಜ್ರವರು, ಇಲ್ಲಿರುವ ಮನೆಗಳವರು ಕಸವನ್ನು ಕಸದ ವಾಹನಕ್ಕೆ ನೀಡುವ ಅಭ್ಯಾಸ ಮಾಡಿಕೊಂಡಿರುತ್ತಾರೆ. ಆದರೆ ದಾರಿ ಹೋಕರು ಇಂತಹ ಜಾಗಗಳನ್ನು ಗಲೀಜು ಮಾಡುತ್ತಾರೆ ಎಂದು ಹೇಳಿ ಅವರಿಗೆ ಪುಷ್ಪವನ್ನು ಕೊಡುತ್ತಾ ಸ್ವಚ್ಛತೆಯ ಬಗ್ಗೆ ಅರಿವು ಮೂಡಿಸಿದರು. ತಮ್ಮ ತಮ್ಮ ಮನೆಗಳನ್ನು ಸ್ವಚ್ಛ ಮಾಡುವುದೇ ಅಲ್ಲದೆ ಬೀದಿ, ಬಡಾವಣೆ, ರಸ್ತೆಗಳನ್ನು ಸ್ವಚ್ಛವಾಗಿಟ್ಟರೆ ದೇಶವನ್ನು ಸ್ವಚ್ಛವಾಗಿಡಲು ಸಾಧ್ಯವಾಗುತ್ತದೆ. ಇದಕ್ಕೆ ಜನತೆ
ಜಯಂತಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ರವರ ಜನ್ಮ ದಿನಾಚರಣೆ ಶುಭಾಶಯಗಳನ್ನು ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಇವತ್ತು ನಗರದಲ್ಲಿ ಸ್ವಚ್ಛತೆ ಅತಿ ಮುಖ್ಯವಾದ ಅಂಶವಾಗಿದೆ. ಏನು ನಾವು ನಗರಸಭೆ ವತಿಯಿಂದ ಪ್ರತಿನಿತ್ಯ ಮನೆ ಮನೆಗೂ ಆಟೋ ಮತ್ತು ನಮ್ಮ ಪೌರಕಾರ್ಮಿಕರು ಬಂದು ಕಸ ಕಲೆಕ್ಟ್ ಮಾಡ್ಕೊತಾರೆ. ಜನ ಕಸ ಆಟೋಗೆ ಕೊಡ್ದಿರ ಈ ರಸ್ತೆ ಬದಿಯಲ್ಲಿ ಬಂದು ಎಸೆಯಂಥ ಬ್ಲಾಕ್ ಸ್ಪಾಟ್ಸು ಬಹುತೇಕ ಜಾಗಗಳಲ್ಲಿ ನಿರ್ಮಾಣ ಆಗಿದೆ. ಅದಕ್ಕೆ ಈ ದಿನ ವಿಶೇಷ ದಿನವಾಗಿ ನಾವು ನಮ್ಮ ಉಪಾಧ್ಯಕ್ಷರು ಮತ್ತು ನಮ್ಮ ಎಲ್ಲ ಸದಸ್ಯರು ಎಲ್ಲ ವಾರ್ಡ್ಗಳಲ್ಲಿ ಎಲ್ಲೆಲ್ಲಿ ಬ್ಲಾಕ್ ಸ್ಪಾಟ್ಸ್ ಇದೆ ಅಲ್ಲಿ ವಿನೂತನವಾಗಿ ಒಂದು ಅರಿವು ಮೂಡಿಸುವಂಥ ಕಾರ್ಯಕ್ರಮವನ್ನು ಇವತ್ತಿಂದ ನಾವು ಹಮ್ಮಿಕೊಂಡಿದ್ದೀವಿ. ಇದು ನಿರಂತರವಾಗಿ ನಡಿಬೇಕು. ಎಲ್ಲ ವಾರ್ಡ್ಗಳಲ್ಲೂ ಏನು ಬ್ಲಾಕ್ ಸ್ಪಾಟ್ಸ್ ಜನ ಬಂದು ಕಸ ಎಸಿತಾರೆ, ಅದನ್ನ ಎಸಿದಿರ ಎಲ್ಲರಲ್ಲೂ ನಾವು ಮನವಿ ಮಾಡ್ಕೊಂತೀವಿ, ಮನೆ ಮುಂದೆ ಬರ್ತಕ್ಕಂಥ ನಗರಸಭೆ ವಾಹನಕ್ಕೆ ನೀವು ಕಸ ಕೊಡಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀವಿ. ಇದು ನಾವು ಈ ಸ್ವಚ್ಛತೆ ಮಾಡಿ ರಂಗೋಲಿ ಹಾಕಿ ಯಾರು ಕಸ ಹಾಕ್ತಾರೋ ಅಂತವ್ರಿಗೆ ಒಂದು ಹೂವು ಕೊಟ್ಟು ಅವ್ರಿಗೆ ಅರಿವು ಮೂಡಿಸುವಂತ ಕಾರ್ಯಕ್ರಮ ನಾವು, ನಮ್ಮ ಉಪಾಧ್ಯಕ್ಷರು, ನಮ್ಮ ಎಲ್ಲ ಸದಸ್ಯರು ಇವತ್ತು ನಾವು ಹಮ್ಮಿಕೊಂಡು ಇನ್ನ ಮುಂದಿನ ಇದು ಒಂದು ದಿನಕ್ಕೆ ಸೀಮಿತವಾಗಬಾರ್ದು. ಇದು ಪ್ರತಿನಿತ್ಯ ಪ್ರತಿ ವಾರ್ಡ್ಗಳಲ್ಲೂ ನಾವು ಇದೇ ರೀತಿ ಪ್ರತಿನಿತ್ಯ ಒಂದೊಂದು ಬ್ಲಾಕ್ ಸ್ಪಾಟ್ಸ್ ಗುರುತಿಸ್ಬಿಟ್ಟು ಅಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಬೇಕು ಅನ್ಕೊಂಡಿದ್ವಿ. ಮತ್ತೆ CC ಕ್ಯಾಮ್ರಾಗಳನ್ನು ಇವಾಗ ಕೆಲವು ಕಡೆ ಎಲ್ಲ ಅಳವಡಿಸ್ಬೇಕಂತೇಳಿ ನಾವು ಅನ್ಕೊಂಡಿದ್ವಿ. ಅದು ಯಾರು ಅದರಲ್ಲಿ CC ಕ್ಯಾಮ್ರಲ್ಲಿ ಕಂಡು ಬರ್ತಾರೋ ಅವ್ರಿಗೆ ಪೆನಾಲ್ಟಿ ಅನ್ನು ಆಗ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲ ನಾವು ತೀರ್ಮಾನ ಮಾಡ್ಕೊಂಡಿದ್ವಿ. ಇದೆಲ್ಲ ಹಂತ ಹಂತವಾಗಿ ನಾವು ಮಾಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀವಿ.
ಮಾಡುವಂಥ ನಾಗರಿಕರು ಬಹಳಷ್ಟು ಪ್ರಬುದ್ಧರು, ಬುದ್ಧಿವಂತರು ಆಗಿದ್ದಾರೆ. ಅವರು ಸ್ವಚ್ಛವಾಗಿ ಈ ನಗರನ ಇಟ್ಕೋಬೇಕು ಅಂತೇಳಿ ಅವರು ನಮಗೆ ಸಹಕಾರ ಕೊಡ್ತಾ ಇದ್ದಾರೆ. ಈಗಾಗಲೇ ನಾವು ವಿಭಿನ್ನ ರೀತಿಯಲ್ಲಿ, ಹಲವಾರು ರೀತಿಯಲ್ಲಿ ಅವ್ರ ಮನಸ್ಸನ್ನು ಗೆಲ್ಲುವಂಥದ್ದನ್ನು ಮಾಡ್ತಾ ಇದ್ದೀವಿ. ಅವ್ರನ್ನ ಇವತ್ತು ಪ್ರೀತಿಯಿಂದ ಗೆಲ್ಲಬೇಕು ಅಂತೇಳಿ ಈ ರೀತಿ ವಿನೂತನವಾಗಿರ್ತಕ್ಕಂಥ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಗರಸಭೆ ಅಧಿಕಾರಿಗಳು, ಸಿಬ್ಬಂದಿ ವರ್ಗ, ಅದೇ ರೀತಿ ನಗರಸಭಾ ಸದಸ್ಯರುಗಳು ಎಲ್ಲರೂ ಸಹಕರಿಸ್ತಾ ಇದ್ದಾರೆ. ನಾಗರಿಕರು ಸಹಕರಿಸಿದ್ರೆ ಇದುವರೆಗೂ ರಾಜ್ಯದಲ್ಲಿ ಮೈಸೂರು ಮೊದಲನೇ ಸ್ಥಾನ ಪಡೀತಾ ಇದೆ ಕ್ಲೀನ್ ಸಿಟಿ ಅಂತೇಳಿ. ನಮ್ಮ ಚಿಕ್ಕಬಳ್ಳಾಪುರ ಹಿಂದಿನ ಬಾರಿ 7ನೇ ಸ್ಥಾನ ಪಡೆದಿತ್ತು. ಈ ಬಾರಿ ನಾವು 1ನೇ ಸ್ಥಾನಕ್ಕೆ ಪ್ರಯತ್ನ ಮಾಡಬೇಕು ಅಂತೇಳಿ ನಾಗರಿಕರ ಸಹಕಾರ ನಮಗೆ ಅತಿ ಮುಖ್ಯ ಅಂತೇಳಿ ನಾವು ಕೇಳ್ತಾ ಇದ್ದೀವಿ.